ಮನೆಯವರು ಸೇರಿಸ್ತಿರ್ಲಿಲ್ಲ ಅವಾಗ. ಕುಷ್ಠರೋಗಿಗಳಿಗೆ ಮನೆಯವರು ಸೇರಿಸ್ತಿರ್ಲಿಲ್ಲ. ಭಿಕ್ಷೆ ಬಿಡಕ್ಕೆ ಬಿಡೋರು, ಇಲ್ಲ ಜಾತ್ರೆಗಳು ಭಿಕ್ಷಾಟನೆ ಬಿಡೋರು, ಅಥವಾ ಹೊರಗಡೆ ಊರಿಂದ ಹಾಕೋರು. ಅಂಥ ಸಂದರ್ಭದಲ್ಲಿ ಸಮೇತ ಮದರ್ ತೆರೇಸಾ, ಗಾಂಧೀಜಿಯವರು ಅವ್ರಿಗೋಸ್ಕರ ಅವ್ರ ಕೈಯಿಂದ ಸ್ವಚ್ಛ ಮಾಡಿ, ಅವಾಗಿನ್ನೂ ಗ್ಲೌಸ್ ಎಲ್ಲ ಬರ್ತಿರಲಿಲ್ಲ, ಗ್ಲೌಸು ಪ್ಯಾಡ್ ಅವೆಲ್ಲ ಬರ್ತಿರಲಿಲ್ಲ ಅವಾಗ. ಆ ಬರೇ ಕೈಯಲ್ಲಿ ನೀರಾಗಿ ತೊಳೆದ್ಬಿಟ್ಟು ಸೇವೆ ಮಾಡಿರೋರು. ಅಂಥ ಸೇವೆ ನೆನಪು ಮಾಡಿದರು. ಹಾಗಾಗಿ ಈಗ ಕುಷ್ಠರೋಗ ಸಂಖ್ಯೆ ಕಡಿಮೆ ಆಗಿದೆ. ಯಾಕಂದರೆ ಜನಗಳು ಅರಿವು ಮೂಡಿದೆ. ಯಾರೋ ಒಬ್ರು ಮಚ್ಚೆ ಇದ್ರ ಸಮೇತ ಬಂದು ತೋರಿಸ್ಕೊಂತಾರೆ ಯಾರು. ಹಂಗಾಗಿ ಕುಷ್ಠರೋಗ ತುಂಬ ಕಡಿಮೆ ಆಗಿದೆ. ಯಾಕಂದರೆ ಈಗ ಆರೋಗ್ಯ ಇಂಪ್ರೂವ್ ಆಗಿದೆ. ಜೊತೆ ಸ್ವಚ್ಛತೆ ಅಂದರೆ ಮೊದಲು ನಾನು ಸುಮಾರು 34 ವರ್ಷದಿಂದ ವಾರಕ್ಕೊಂದ್ಸಲ ಸ್ನಾನ ಮಾಡೋ ರೈತರು ಅವಾಗ. ನೀರು ಏನೋ ಅವಾಗ ನಾವು ಅವಾಗೇನು ತಿಂಗಳು ಸ್ನಾನ ಮಾಡೋರು, ಶನಿವಾರ ದಿನ ಸ್ನಾನ ಮಾಡ್ತೀನಪ್ಪ ಅನ್ನೋರು. ಕೆಲವರು ಏ ಇಲ್ಲಪ್ಪ ಹಬ್ಬದಾಗ ವರ್ಷಕ್ಕೆ 4 ದಿನ ಸ್ನಾನ ಮಾಡ್ತೀನಪ್ಪ. ಈಗ ಹಂಗೇನಿಲ್ಲ, ಆಲ್ಮೋಸ್ಟ್ ಎಲ್ಲರೂ ಪ್ರತಿದಿನ ಆಲ್ಮೋಸ್ಟ್ ಸ್ನಾನ ಮಾಡ್ತಾರೆ. ಅಟ್ಲೀಸ್ಟ್ ದಿನ ಬಿಟ್ಟು ಸ್ನಾನ ಮಾಡ್ತಾರೆ. ಬೈಕ್ ಸ್ವಚ್ಛತೆ ಇದೆ ಈಗ. ಆಮೇಲೆ ಜೊತೆಗೆ ಇನ್ನೊಂದು ಏನಂತಂದರೆ, ಆಮೇಲೆ ಜೊತೆಗೆ ಎಲ್ಲರೂ ನೋಡ್ಕೊಂತೀರ, ನೀವೆಲ್ಲ ಟಿವಿ ನೋಡ್ತಿರ್ತೀರ ಅಥವಾ ರೇಡಿಯೋ ಕೇಳ್ತೀರಾ, ಆಸ್ಪತ್ರೆಗೆ ಹೋದಾಗ ಡಾಕ್ಟ್ರ್ ಹೇಳ್ತಿರ್ತಾರೆ, ಇವೆಲ್ಲ ಮ್ಯಾಟ್ರ್ ನೋಡ್ತಿರ್ತೀರ, ಓ ಮಚ್ಚೆ ಇರ್ಬೋದೇನಪ್ಪ ತೋರ್ಸೋಣ ಹೆಂಗೆ ನಿಮ್ಗೆ ಜಾಗೃತಿ ಮೂಡಿದೆ. ಆ ಜಾಗೃತಿ ಇನ್ನೂ ಮೂಡಬೇಕು ನಿಮ್ಮ ಹಿರಿಯರಲ್ಲಿ, ನಿಮ್ಮ ತಂದೆ ತಾಯಿಗಳಲ್ಲಿ. ಯಾರಾದ್ರೂ ಆ ಥರ ಮಚ್ಚೆಗಳಿದ್ದರೆ, ಕೆಲವ್ರು ಏನಾದರೂ 100ಕ್ಕೆ 90% ಉಳ್ಕಡ್ಡಿ ಮಚ್ಚೆ ಇರ್ತವೆ. ಫಂಗಲ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ. ಫಂಗಲ್ ಇನ್ಫೆಕ್ಷನ್ ಉಳ್ಕಡ್ಡಿ ಇರ್ತವೆ ಜಾಸ್ತಿ. 100ಕ್ಕೆ ಯಾವುದೇ ಒಂದು ಮಚ್ಚೆ ಇದ್ರ ಸಮೇತ 100ಕ್ಕೆ 99% ಉಳ್ಕಡ್ಡಿ ಮಚ್ಚೆ ಇರ್ತವೆ. ಅದು ಚಿಕಿತ್ಸೆ ತಗೋಬೋದು, ಅದು ಕುಷ್ಠರೋಗ ಅಲ್ಲ. ಕುಷ್ಠರೋಗ ಅಂದರೆ ಯಾವುದೇ ನೀವು ಒಂದು ಮಚ್ಚೆ ಇದ್ದಾಗ ಅದು ಅಲ್ಲಿ ಬೆವರಿ ಉಗುರಿರಲ್ಲ, ನೋಡಿ ಉದುರಿ ಕೂದಲಿರಲ್ಲ ಇಲ್ಲಿ.
ಹುತಾತ್ಮರ ದಿನ ನೋಡಿ, ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬರುವುದಕ್ಕೆ ಹೆಚ್ಚು ಶ್ರಮವನ್ನು ಹಾಕಿರ್ತಕ್ಕಂಥವ್ರು, ನೇತೃತ್ವವನ್ನು ವಹಿಸ್ಕೊಂಡಿರ್ತಕ್ಕಂಥವ್ರು ಯಾರು? ಮಹಾತ್ಮ ಗಾಂಧಿ. ಮಹಾತ್ಮ ಗಾಂಧಿಯವರ ಬಗ್ಗೆ ಈ ದಿನ ಅವರ ಒಂದು ಹುತಾತ್ಮ ದಿನ ಅಂತ ಕರಿತೀವಿ. ಮತ್ತು ಕುಷ್ಠರೋಗ ನಿವಾರಣಾ ಮಾಸಾಚರಣೆ ದಿನ ಮತ್ತು ಮಾಸಾಚರಣೆಯ ದಿನವನ್ನಾಗಿ ಆಚರಿಸ್ತಾ ಇದ್ದೀವಿ. ಮಹಾತ್ಮ ಗಾಂಧಿಯವರು ಏನಾದರೂ ನಮಗೆ ಸ್ವಾತಂತ್ರ್ಯವನ್ನು ತಂದು ಕೊಡಲಿಲ್ಲ ಅಂದಿದ್ರೆ ನಾನಿವತ್ತು ಮಾತಾಡೋದಕ್ಕೆ ಶಕ್ತಿ ಇರ್ತಿರ್ಲಿಲ್ಲ, ನೀವು ಕೂತ್ಕೊಂಡು ಕೇಳೋದಕ್ಕೂ ಸಹ ಶಕ್ತಿ ಇರ್ತಿರ್ಲಿಲ್ಲ. ಆ ಮಹಾತ್ಮ ಗಾಂಧಿಯವರನ್ನು ನೆನೆಸ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಕರ್ತವ್ಯ. ಮತ್ತು ಅವರ ಒಂದು ಹುತಾತ್ಮರಾಗಿರ್ತಕ್ಕಂಥ ದಿನವಾಗಿದೆ. ಆ ಮಹಾತ್ಮ ಗಾಂಧೀಜಿಯವರು ಹಾಕಿಕೊಟ್ಟಿರ್ತಕ್ಕಂಥ ನೋಡಿ, ಅವರು ಸತ್ತೋಗಿದ್ದಾರೆ. ಅವ್ರು ಹಾಕಿರ್ತಕ್ಕಂಥ ಏನು, ಭಾರತ ಮಾತೆಗೆ ಜಯವಾಗಲಿ, ಏನೇ ಬರಲಿ ಶಾಂತಿ ಒಂದೇ. ನೋಡಿ, ಇವೆಲ್ಲ ತತ್ವಗಳು ಗಾಂಧೀಜಿಯವರ ತತ್ವಗಳು. ಅವರ ತತ್ವಗಳನ್ನು ಪಾಲಿಸ್ತಕ್ಕಂಥದ್ದು ನಮ್ಮೆಲ್ಲರ ಧರ್ಮ. ನಾವು ಯಾವುದೇ ಒಂದು ಧರ್ಮ ಆಗಿರ್ಬೋದು, ನಮ್ಮ ಭಾರತ ದೇಶದಲ್ಲಿ ಎಲ್ಲ ಧರ್ಮಗಳು ಒಂದೇ. ಆ ಧರ್ಮದ ರೀತಿಯಲ್ಲಿ ಒಬ್ಬ ಮನುಷ್ಯನಿಗೆ ನೋಡಿ ಕುಷ್ಠರೋಗ ನಿವಾರಣೆ, ಒಬ್ಬ ಬಡವನಾಗಿರ್ಬೋದು, ಶ್ರೀಮಂತನಾಗಿರ್ಬೋದು, ದೊಡ್ಡ ಅಧಿಕಾರಿ ಆಗಿರ್ಬೋದು, ಯಾರನ್ನೂ ಸಹ ಈ ರೋಗ ಬಿಡೋದಿಲ್ಲ.
ಎಲ್ಲ ವೀಕ್ಷಕರಿಗೆ ಜೀನಿ ಸಂಸ್ಥೆಯಿಂದ ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷದ ಹೊಸ ಹಬ್ಬ, ಸಂಕ್ರಾಂತಿ ಹಬ್ಬ, ಸುಗ್ಗಿ ಹಬ್ಬ, ಎಲ್ರಿಗೂ ಆನಂದ ತರುವಂತಹ ಹಬ್ಬ.
ಇಂದಿನಿಂದನೇ ನಿಮ್ಮ ಆರೋಗ್ಯನೂ ಕಾಪಾಡಿಕೊಳ್ಳುವಂಥ ಹಬ್ಬ. ಆರೋಗ್ಯವೇ ಭಾಗ್ಯ. ಹಾಗಾಗಿ ಈ ಸಂಕ್ರಾಂತಿ ದಿನ ಜೀನಿ ಸಂಸ್ಥೆಯಿಂದ ನಿಮಗಾಗಿ ಶುಗರ್ ಆಮ್ಲ. ಪ್ರತಿ ವರ್ಷದಂತೆ ಈ ವರ್ಷನೂ ಜೀನಿ ಸಂಸ್ಥೆ ತನ್ನ ಒಂದು ಹೊಸ ಪ್ರಾಡಕ್ಟನ್ನು ಮಾರ್ಕೆಟ್ಟಿಗೆ ಬಿಡುಗಡೆ ಮಾಡ್ತಾ ಇದೆ. ಅದೇ ಜೀನಿ ಶುಗರ್ ಆಮ್ಲ. ಈ ಪದಾರ್ಥನ ನೀವು ಸದುಪಯೋಗಪಡಿಸ್ಕೊಳ್ಳಿ, ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ. ಎಲ್ರಿಗೂ ಶುಭವಾಗಿ. ಸಕ್ಕರೆ ಕಾಯಿಲೆಯಿಂದ ನಿಶ್ಚಿಂತೆಯಿಂದ ಇರಿ ಜೀನಿ ಶುಗರ್ ಆಮ್ಲದೊಂದಿಗೆ. ಜೀನಿ ಇದ್ದಲ್ಲಿ ಜೀವನ ನಿರಾಳ.